ದೆಹಲಿಯ ಜವಾಹರಲಾಲ್ ನೆಹರು ವಿಶ್ವವಿದ್ಯಾನಿಲಯದಲ್ಲಿ ನಡೆದ 27ನೇ ಅಂತಾರಾಷ್ಟ್ರೀಯ ವೇದಾಂತ ಸಮ್ಮೇಳನವನ್ನು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಉದ್ಘಾಟಿಸಿ ಮಾತನಾಡಿದರು. ಭಾರತವು ಆಧ್ಯಾತ್ಮಿಕತೆಯ ತವರು. ಪ್ರಾಚೀನ ಜ್ಞಾನವಾದ ವೇದಾಂತ ತತ್ವವನ್ನು ಇಂದು ಜಾಗತಿಕವಾಗಿ ಒಪ್ಪಿಕೊಳ್ಳಲಾಗಿದೆ. ವೇದಾಂತವು ವೇದಗಳ ಸಾರವಾಗಿದ್ದು, ಅದು ಭಾರತದ ಅನಾದಿ ಕಾಲದ ಸಂಪತ್ತು. ಆದರೆ ಈ ನೆಲದಲ್ಲಿಯೇ ಹುಟ್ಟಿದ ಕೆಲವರು ವೇದಾಂತ ಮತ್ತು ಸನಾತನ ಗ್ರಂಥಗಳನ್ನು ಅತ್ಯಂತ ನಿಷ್ಕೃಷ್ಟವಾಗಿ ಕಾಣುತ್ತಿರುವುದು ಶೋಚನೀಯ ಎಂದು ಹೇಳಿದರು. ನಮ್ಮ ನಡುವೆ ಇರುವ ಅಸಹಿಷ್ಣುತೆಯು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ದುರ್ಬಲಗೊಳಿಸುತ್ತಿದೆ. ಸಮಾಜದಲ್ಲಿನ ಸಾಮರಸ್ಯವನ್ನು ಕದಡುತ್ತಿದೆ. ಉತ್ಪಾದಕತೆಯನ್ನು ತಡೆಯುತ್ತಿದೆ. ಇಂಥ ಮನಸ್ಥಿತಿಯು ಅತ್ಯಂತ ಅಪಾಯಕಾರಿ ಹಾಗೂ ಕಳವಳಕಾರಿಯಾದದ್ದು ಎಂದು ಉಪರಾಷ್ಟ್ರಪತಿ ಹೇಳಿದರು. ಜಾತ್ಯತೀತತೆಯ ಹೆಸರಿನಲ್ಲಿ ಇಂದು ಶೋಚನೀಯ ಕಾರ್ಯಗಳು ನಡೆಯುತ್ತಿವೆ. ಜಾತ್ಯತೀತತೆಯನ್ನು ಗುರಾಣಿಯನ್ನಾಗಿ ಬಳಸಲಾಗುತ್ತಿದೆ. ವಿನಾಶಕಾರಿ ಚಿಂತನೆಗಳನ್ನು ಹುಟ್ಟುಹಾಕುತ್ತಿವೆ. ಇಂಥದ್ದನ್ನು ತಡೆಗಟ್ಟುವುದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯ ಎಂದು ಹೇಳಿದರು.
And someone shows us the path. This is what Vedanta does. Friends, it is expedient. I would say it is urgently expedient. The collective mission of this august assembly, this Sabha, must be to extend this illumination, not to millions, but to billions.